Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇವತ್ತು ಮಂಗಳವಾರ. ಸೊ ಮಧ್ಯಾಹ್ನ 3:30 ಆಯಿತು. ಆದ್ಯನ ಕೂಡ ಕರ್ಕೊಂಬಂದೆ. ಪ್ರಾಜೆಕ್ಟ್ ಇತ್ತು ಸ್ಕೂಲ್ದು, ಸ್ಟಾರ್ ಆಫ್ the week ಆಗಿದ್ದಾಳೆ. ಹಾಗಾಗಿ ನನ್ನ ಕಸಿನ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಒಬ್ಬಳಿಂದ ಮಾಡೋಕ್ಕಾಗಲ್ಲ. ನೋಡ, ಅವಳು ಆಲ್ರೆಡಿ ರೆಡಿಯಾಗಿ ನಿಂತ್ಬಿಟ್ಟಿದ್ದಾಳೆ, ತೋರಿಸ್ತೀನಿ ನಿಮಗೆ. ಎಲ್ಲಿಗೆ ಚಿನ್ನ?
ಇವತ್ತು ನಾನು ನನ್ನ ಚಿಕ್ಕಿ ಮನೆಗೆ ಹೋಗ್ತಾ ಇದ್ದೀನಿ.
ಏನಕ್ಕೆ?
Star of the week chart ready ಮಾಡೋಕ್ಕೆ. ಏನಕ್ಕೆ? ನೀನು ಆಲ್ರೆಡಿ ಹೇಳಿಲ್ವಾ ನಿನಗೆ star of the week chart ready ಮಾಡೋಕ್ಕೆ ಅಂತ?
ಸರಿ ಇರು, ಬರ್ತೀನಿ. ಸೊ ಈಗ ಹೋಗ್ತಾ ಇದ್ದೀವಿ
ಅಕ್ಕ, ನೀನು ಲಾರಿ ಬಿಡಕ್ಕ ದಯವಿಟ್ಟು.
ಅಶ್ವಿನಿ ಮನೆಗೆ.
ಯಾವಾಗಲೂ ಹಾಕೋದಾಗಲ್ಲ.
ಬಂದ್ರೆ ಕತ್ಲೆ ಅಲ್ಲ ಅಶ್ವಿನಿ, ಲೈಟ್ ಕರೆಂಟ್ ಇಲ್ವಾ?
ಸ್ಟಾರ್ ಆಫ್ the week ಹಾಕಿದ್ದೀನಿ ನಾಳೆ.
ಸೊ ಈಗ ಬಂದ್ವಿ, ಇವರು ಕೂಡ ರೆಡಿ ಆಗಿದೆ. ನಾನು 4:30ಗೆ ಬರ್ತೀನಿ ಅಂತ ಹೇಳಿದ್ನಲ್ಲ, ಕರೆಂಟ್ ಇರಲಿಲ್ಲ ಅಲ್ಲ.
It's okay, ಏನ್ 4:30ಗೆ ಬರ್ಬೇಕಂತ ಏನಿಲ್ಲ.
ಸೊ ಹಾಗಾಗಿ ಬೇಗನೆ ಬಂದೆ.
ನಾನು ಸುಮ್ಮನೆ ಇತ್ತಮ್ಮ, ಎತ್ತಮ್ಮ ನಿಲ್ಲ videos ದಯವಿಟ್ಟು.
Can we start?
Can you start ಅಲ್ಲಿ ಫಸ್ಟ್ ಸ್ಟಾಪ್ ಮಾಡ. ಏ ಬಂಗಾರಿ ಬಾ.
So ಸ್ವಲ್ಪ ಹೊತ್ತು ಬಂದು ಕುತ್ಕೊಂಡು ಮಾತಾಡಿ ಈಗ ಚಾರ್ಟ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ವಿ. ಮೊಬೈಲ್ ಏನಕ್ಕೆ ನೋಡ್ತಿದ್ದಾಳೆ ಅಂತ ಹೇಳಿದ್ರೆ, ಸೊ ನನ್ನ ಮಗಳ ಮ್ಯಾಮು ನನ್ನ ವಾಟ್ಸಪ್ಗೆ ಕಳಿಸಿದ್ರು ಒಂದು ಚಾರ್ಟ್ ಹೇಗೆ ಮಾಡೋದು ಅಂತ ಎಕ್ಸಾಂಪಲ್ಗೆ, ಹಾಗಾಗಿ ಅದನ್ನು ನೋಡ್ತಾ ಇದ್ದಾಳೆ. ಸೊ ನಾವು ಸೇಮ್ ಮಾಡಲಿಲ್ಲ, because ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಡಿಫ್ರೆಂಟಾಗಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ನೋಡಬೇಕು ಹೇಗೆ ಬರುತ್ತೆ ಅಂತ. ಸೊ ಫೋಟೋಸ್ ಅವಳು ಚಿಕ್ಕ ವಯಸ್ಸಿಂದ ಏನೇನು ಮಾಡ್ತಿದ್ಲು ಅಂದರೆ ಯಾವುದಾದ್ರೂ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡಿರೋದು, ಆ ಫೋಟೋಸ್ ಎಲ್ಲ ನಾನು ತೊಗೊಂಬಂದಿದ್ದೀನಿ. Because ಸುಮಾರು ಫೋಟೋದಿದೆ ನನ್ನ ಗ್ಯಾಲರಿಲಿ, ಅದರಲ್ಲಿ ಸೆಲೆಕ್ಟೆಡ್ ಸ್ವಲ್ಪ ನನಗಿಷ್ಟ ಆಗಿರೋಂಥ ಫೋಟೋಸ್ ತೊಗೊಂಡು ಬಂದಿದ್ದೀನಿ. ಪ್ರಿಂಟೌಟು 3 ಶೀಟ್ಸ್ ತೊಗೊಂಬಂದೆ. ಸೊ ನೋಡೋಣ ಎಷ್ಟು ಆ್ಯಡ್ ಮಾಡ್ಬೋದು ಆ ಚಾರ್ಟಲ್ಲಿ, ಎಷ್ಟು ಇಡ್ಸುತ್ತೆ ಅಂತ. Because ತುಂಬ ಜನಕ್ಕೆ ಗೊತ್ತಿರಲ್ಲ star of the week chart ಹೇಗೆ ಮಾಡೋದು ಅಂತ. ಸೊ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, because ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಸೊ ನೋಡಿ, ಇಲ್ಲಿ ರೈನ್ಬೋ ಥರ ಡಿಸೈನ್ ಮಾಡ್ತಾ ಇದ್ವಿ ಹೆಡ್ಜಲ್ಲಿ. ಆ ಕಡೆ ಒಂದು ಲೆಫ್ಟಲ್ಲಿ ಒಂದು ರೈನ್ಬೋ, ಈ ಕಡೆ ಒಂದೇ ರೈನ್ಬೋ ಥರ ಮಾಡಿಬಿಟ್ಟು ಸೊ ಮಧ್ಯೆ ಮಧ್ಯೆ ಲೈನ್ಸ್ ಹಾಕ್ತೀವಿ ಅಷ್ಟೇ. ಇದಕ್ಕೆ ಕಲರಿಂಗ್ ಮಾಡ್ತೀವಿ. ಸ್ಕೆಚ್ ಪೆನ್ ಎತ್ಕೊಂಡು ಹೋಗಿದ್ದೀನಲ್ವ, ಸೊ ಅದ್ರಲ್ಲಿ ಕಲರಿಂಗ್ ಮಾಡ್ತಾಳೆ ಅಂತೆ, ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅವಳ ಐಡಿಯಾ ಕೊಟ್ಟು ಮಾಡ್ತಾ ಇರೋದು. ಸೊ ನಾನು ರೈಟಿಂಗ್ ಎಲ್ಲ ಫಿನಿಶ್ ಮಾಡಿದೆ, ಅವಳು ಡಿಸೈನ್ಸ್ ಎಲ್ಲ ಫಿನಿಶ್ ಮಾಡ್ತಾ ಇದ್ದಾಳೆ.
ಫೋಟೋಸ್ ಕೂಡ ಕಟ್ ಮಾಡಿ ಇಡ್ತಾ ಇದ್ದೀನಿ ನಾನು ಒಂದ್ ಕಡೆ ಒಂದ್ ಕಡೆ ಇವಳು ಡ್ರಾಯಿಂಗ್ ಮಾಡ್ತಿದ್ದಾಳೆ.
ಸೊ ಅವಳು ಅದು ಫಿನಿಶ್ ಮಾಡೋಷ್ಟರಲ್ಲಿ ನಾನು ಫೋಟೋಸ್ ಎಲ್ಲ ತೊಗೊಂಡೋಗಿದ್ನಲ್ಲ, ಅದು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಫೈನಲಿ ಈ ಥರ ರೆಡಿಯಾಗಿದೆ ನೋಡಿ ನಮ್ಮದು ಚಾರ್ಟು. ಓದ್ತಾ ಇರೋದು ನಾರಾಯಣ ಸ್ಕೂಲಲ್ಲಿ. ಸೊ ಈ ವೀಕು ಆದ್ಯ ಆಗಿದೆ. Every Wednesday star of the week ಆಗ್ತಾರೆ. ಚಾರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಚಾರ್ಟ್ ಕಳಿಸಿದ್ರು ಎಕ್ಸಾಂಪಲ್ಗೆ. ಸೊ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಈ ರೀತಿ ಮಾಡಿದ್ದೀನಿ. ಸೊ ನಿಮ್ಮ ಮಕ್ಕಳಿದ್ರೆ ನಿಮಗೂ ಸ್ಟಾರ್ ಆಫ್ the week ಆದಾಗ ಚಾರ್ಟ್ ಮಾಡ್ಬೋದು.
ತುಂಬ ಸಿಂಪಲ್ಲಾಗೆ ಮಾಡ್ಬೋದು, ಯೂಸ್ಫುಲ್ ಆಗುತ್ತೆ ಅಂತ ಈ ವಿಡಿಯೋ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಏನಿಲ್ಲ, ಜಸ್ಟು ಸ್ಕೆಚ್ ಪೆನ್ಸು ಮತ್ತು ಈ ಥರ ಒಂದು ಯಾವುದಾದ್ರೂ ಕಲರ್ KG cardboard sheet ತೊಗೊಳ್ಬೇಕು. ಅದಾದಮೇಲೆ ಈ ಥರ ಸ್ಟಾರ್ಸ್ ಸಿಗುತ್ತೆ, ಚಿಕ್ಕದು ದೊಡ್ಡದು. ಸೊ ತೊಗೊಬೇಕು, 10 ರುಪೀಸ್ ಅಷ್ಟೇ ಅದು. ತೊಗೊಂಡು ಫೋಟೋಸ್ ನಿಮ್ಗೆ ಯಾವ್ದು ಸೆಲೆಕ್ಟ್, ಅವಳು ಚಿಕ್ಕ ವಯಸ್ಸಿಂದ ಅವಳದು ಮೆಮೊರೀಸು, ಅವಳದು ಆ್ಯಕ್ಟಿವಿಟೀಸ್ ಏನಾದರೂ ಮಾಡಿದ್ರೆ ಅದು ಒಂದು 10 to 15 photos. ಇವಳದು ಜಾಸ್ತಿ ಇತ್ತು, ಬಟ್ ನಾನು ಅದರಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ ಒಂದು 10-15 ಫೋಟೋಸ್ನ. ಪ್ರಿಂಟೌಟ್ ತೊಗೊಳ್ಳೋದು, ಕಲರ್ ಪ್ರಿಂಟು. ಸೊ ಪ್ರಿಂಟೌಟ್ಗೆ ಒಂದು ಪೇಜ್ಗೆ 10 ರುಪೀಸ್ ತೊಗೊಳ್ತಾರೆ. ಅದಾದಮೇಲೆ ಚಿಕ್ಕ ವಯಸ್ಸಿನಿಂದ ಅಂಟ್ಸ್ಕೊಂಬರೋದು. ನೋಡಿ, ಇದು ಬಾರ್ನು ಅವಳು ಹುಟ್ಟಿದಾಗಿರೋ ಫೋಟೋ. ಅದಾದಮೇಲೆ ಇದೊಂದು ಚೈಲ್ಡ್ಹುಡ್ದು, ಅವಳಿಗೆ ವಾಕರಲ್ಲಿ ಹಾಕಿ ಊಟ ತಿನ್ನಿಸ್ತಾ ಇದೆ. ಸೊ ಅದು ಇವಾಗಲೂ ಅವಳಿಗೆ ತುಂಬ ಇಷ್ಟ ಈ ಫೋಟೋ, ಹಾಗಾಗಿ ಇದನ್ನು ಹಾಕಿದ್ದೀನಿ. ಅದಾದಮೇಲೆ ಅವಳಿಗೆ ಸ್ನಾನ ಅಂದರೆ ತುಂಬ ಇಷ್ಟ, ತುಂಬಾ ಎಂಜಾಯ್ ಮಾಡ್ತಿದ್ಲು ಸ್ನಾನ ಮಾಡೋದು, ಹಾಗಾಗಿ ಅದು ಕೂಡ ಫೋಟೋ ಹಾಕಿದ್ದೀನಿ. ಅದಾದಮೇಲೆ ಪಾರ್ಕ್ ಅಂದರೆ ತುಂಬ ಇಷ್ಟ. ಪಾರ್ಕ್ ಹೋದಾಗ ನಾವು ಈ ರೀತಿ ಬಾಲ್ ಎತ್ಕೊಂಡು ಹೋಗ್ಬಿಡ್ತಾ ಇದ್ವಿ. ಸೊ ಅಲ್ಲಿ ತುಂಬಾ ಎಂಜಾಯ್ ಮಾಡ್ತಾ ಇದ್ಲು. ಇವಾಗಲೂ ಅಷ್ಟೇ ಪಾರ್ಕ್ ಅಂದರೆ ತುಂಬಾ ಇಷ್ಟ ಅವಳಿಗೆ. ಅದಾದಮೇಲೆ ಅವಳು ಫಸ್ಟ್ ಬರ್ತಾಳೆ 2018ರಲ್ಲಿ ಅವಳು ಬಾರ್ನ್ ಆಗಿದ್ದು. ಸೊ 2019ಗೆ 1 ಇಯರ್ ಆಯಿತು. ಕೊರೋನಾ ಬೇರೆ ಇತ್ತು, ಕೇಕು ಸಿಗಲಿಲ್ಲ. ಹೇಗೋ ಮಾಡಿ ಕೇಕ್ ಆರ್ಡ್ರ್ ಕೊಟ್ಟು ತೊಗೊಂಡು ಮಾಡಿದ್ದು ಮನೇಲೆ ಸಿಂಪಲಾಗಿ ಫಸ್ಟ್ ಬರ್ತಾಳೆ. ಅವಾಗ ಗುಂಡು ಕೂಡ ಹೊಡೆಸ್ಬಿಟ್ಟಿದ್ಲು. ಸೊ ಹಾಗಾಗಿ ಆ ಫೋಟೋ ಅಷ್ಟೇ ಕ್ಲಿಯರ್ ಇಲ್ಲ. ಅದಾದಮೇಲೆ ಬ್ಯಾಂಗಲ್ಸ್ ಅಂದರೆ ಅವಳಿಗೆ ಬ್ಯಾಂಗಲ್ಸ್ ಅಂದರೆ ತುಂಬಾ ಇಷ್ಟ. Because ಅವಳು ಚಿಕ್ಕ ವಯಸ್ಸಲ್ಲಿ ನನ್ನ ಬ್ಯಾಂಗಲ್ಸ್ ಎಲ್ಲಾದರೂ ಕಾಣಿಸಿದ್ರೆ ಹೋಗಿ ಹಾಕೊಂಡ್ಬಿಡ್ತಾ ಇದ್ಲು. ನೋಡಿ, ಅವಳು ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕೊಂಡಿದ್ದಾಳೆ ಕೈಗೆ ಬ್ಯಾಂಗಲ್ಸ್ ಎಲ್ಲ ಹುಡುಕಿ. ಅದಾದಮೇಲೆ ಸ್ಟಾರ್ ಅಂದರೆ ಏನು ಅಂತ ನಾನಿಲ್ಲಿ ವರ್ಡ್ಸ್ ಹಾಕಿ ಸೊ ಎಕ್ಸ್ಪ್ಲೈನ್ ಮಾಡಿ ಅದರದ್ದು ಸ್ಟಾರ್ ಅಂತಲೇ ಬರೆದಿದ್ದೀನಿ. ಪೇಪರಲ್ಲಿ ಕಟ್ ಮಾಡಿ ಬರೆದಿದ್ದೀನಿ. ಎಸ್ ಸ್ಟಾರ್ ಅಂದರೆ S for smart, T for talent, A for active, R for respect ಅಂತ ಮಾಡಿದ್ದೀನಿ. ಸೊ ಅದಕ್ಕೊಂದು ಫೋಟೋ ಹಾಕಿದ್ದೀನಿ ಬೊಂಬೆದಷ್ಟೇ. ಆಮೇಲೆ ಫ್ಯಾಮಿಲಿ ಫೋಟೋ ಒಂದು ಸ್ಟಿಕ್ ಮಾಡಬೇಕಿತ್ತು, ಹಾಗಾಗಿ ಇದು ಒಂದೇ ಫ್ಯಾಮಿಲಿ ಫೋಟೋ ಇತ್ತು, ಅದು ಪ್ರಿಂಟ್ ತೊಗೊಳ್ಳೋದು ಮರೆತುಬಿಟ್ಟಿದ್ದೆ ನಾನು. ಸೊ ಹಾಗಾಗಿ ಫೋಟೋ ಇತ್ತು ಮನೇಲಿ ಅಂದ್ಬಿಟ್ಟು ಅದನ್ನೇ ಅಂಟಿಸಿದ್ದೀನಿ. ಅದಾದಮೇಲೆ ಅವಳದು ಫಸ್ಟ್ ಡೇ ಸ್ಕೂಲ್ ಇದು, ಫಸ್ಟ್ ಡೇ ಸ್ಕೂಲ್ ಫೋಟೋ ಇದು. ಅಂದರೆ LKGಗೆ ಫಸ್ಟ್ ಟೈಮ್ ಸ್ಕೂಲ್ಗೆ ಹೋದಾಗ ತುಂಬಾ ಆಟ ಮಾಡ್ತಿದ್ಲು ಪಾಪ. ಅವರು ಮ್ಯಾಮ್ ಜ್ಯೋತಿ ಅಂತ ಇದ್ದರು, ತುಂಬಾ ಸಪೋರ್ಟ್ ಮಾಡಿದ್ರು. ಸೊ ಒಂದು 2 ಡೇಸ್ ಅಳ್ತಾಳೆ ಮ್ಯಾಮ್, ನೀವೇನಾದರೂ ಬೇಜಾರು ಮಾಡ್ಕೋಬೇಡಿ, because ಆ ಟೈಮಲ್ಲಿ ನಾನು ತುಂಬಾ ಮನೇಲಿ ಅಳ್ತಾ ಇದ್ದೆ, ಯಾವಾಗ ಯಾವಾಗ 1:30 ಆಗುತ್ತೋ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಅದು ಒಂದು ಮೆಮೊರಿ ಇಲ್ಲಿ ಶೇರ್ ಮಾಡಿದ್ದೀನಿ. ಅದಾದಮೇಲೆ ಅವಳದು ಸ್ಕೂಲ್ ಅಂದರೆ LKG UKGಲಿ ಇದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತಲ್ವ, ಆ ಫೋಟೋಸು ಕೂಡ ಇಲ್ಲಿ ಶೇರ್ ಮಾಡಿದ್ದೀನಿ. ಇದು ಮತ್ತು ಇದು. ಅದಾದಮೇಲೆ UKGದು ಇನಾಗ್ರೇಷನ್ ಡೇ ಇತ್ತು, ಗ್ರ್ಯಾಜುಯೇಷನ್ ಡೇ, ಹಾಗಾಗಿ ಸಾರಿ UKGದು ಗ್ರ್ಯಾಜುಯೇಷನ್ ಡೇ ಇತ್ತು, ಆ ಟೈಮಲ್ಲಿ ತೆಗ್ದಂಥ ಫೋಟೋಸು. ಸೊ ಅದಕ್ಕೆ ಸ್ಪೋರ್ಟ್ಸ್ ಡೇ ಅಲ್ಲಿ ಒಂದು ಪ್ರೈಸ್ ತೊಗೊಂಡಿದ್ಲು, ಅದನ್ನು ಕೂಡ ಹಾಕಿದ್ದೀನಿ ಇಲ್ಲಿ. ಅದಾದಮೇಲೆ ಅವಳು ಫೇವ್ರೇಟ್ ಅಂದರೆ ಚಿಕನ್ ಸ್ವಲ್ಪ ತಿಂತಾಳೆ, ಹಾಗಾಗಿ ಒಂದೇ ಒಂದು ಕ್ಯಾಪ್ಚರ್ ಇತ್ತು, ಫೋಟೋ ಯಾವುದೂ ಇರಲಿಲ್ಲ ಮನೇಲಿ ತಿನ್ನೋದು. ಸೊ ಇದೊಂದಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಶೇರ್ ಮಾಡಿದ್ದೀನಿ.
ಅದಾದಮೇಲೆ ಅವಳಿಗೆ ಡಾಕ್ಟರ್ ಆಗಬೇಕಂತ ತುಂಬ ಆಸೆ ಇದೆ. ಸೊ ಅದ್ರ ಜೊತೆಗೆ ಆ್ಯಕ್ಟಿಂಗ್ ಕೂಡ ಮಾಡ್ತಾಳೆ. ಇದು ನಮ್ಮ ಹೆಮ್ಮೆಯ ಕನ್ನಡಿಗ ಅವಾರ್ಡ್ ಬಂದಿತ್ತು ಅದು. ಇದು ಸಿರಿ ಕನ್ನಡದಲ್ಲಿ ಲಿಟ್ಲ್ ಕಿಲಾಡೀಸ್ಗೆ ಪ್ರೈಸ್ ತೊಗೊಂಡಿತ್ತು. ಇದು ಸಿರಿ ಕನ್ನಡದಲ್ಲಿ ಲಿಟ್ಲ್ ಸೂಪರ್ ಸ್ಟಾರ್ಗೆ ಪ್ರೈಸ್ ತೊಗೊಂಡಿತ್ತು. ಸೊ ಇನ್ನೂ ತುಂಬ ಮೆಮೊರೀಸ್ ಇದೆ, ಒಂದು ಶೀಟಲ್ಲೇ ಶೇರ್ ಮಾಡೋಕ್ಕಾಗಲ್ಲ. ಸೊ I think ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ನೀವೇನಾದರೂ ನಿಮ್ಮ ಮನೇಲಿ ಮಕ್ಕಳಿದ್ರೆ ಚಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ಈ ರೀತಿಯಾಗಿ ಚಾರ್ಟ್ ಮಾಡಿ ಈಸಿಯಾಗಿ ಸಿಂಪಲಾಗಿ ಮಾಡ್ಬೋದು.
From the textbook.
So star of the week ಅಂದರೆ ಚಾರ್ಟ್ ಯಾವ ಥರ ಮಾಡಬೇಕಂತ ನಿಮ್ಗೊಂದು ಐಡಿಯಾ ಬರುತ್ತೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಜಸ್ಟ್ ಇದು ಬಾರ್ನ್ ಫೋಟೋ, ಅವಳದು ಹುಟ್ಟಿರೋ ಫೋಟೋ, ಅದ್ರ ಬಗ್ಗೆ ಬರೆಯೋದು. ಅದಾದಮೇಲೆ ಯಾವುದಾದ್ರೂ ಚಿಕ್ಕ ವಯಸ್ಸಿಂದು ಮೆಮೊರೀಸು. ಸೊ ಅದಾದಮೇಲೆ ಇದೊಂದು ಫೋಟೋ ಹಾಕಿದ್ದೆ. ಆಮೇಲೆ ಇದು ಪಾರ್ಕ್ ಕರ್ಕೊಂಡು, ಪಾರ್ಕ್ ಅಂದರೆ ಇಷ್ಟ ಇತ್ತು, ಇದೊಂದು ಫೋಟೋ ಇತ್ತು, ಅದೊಂದು ಹಾಕಿದ್ದೆ. ಸೊ ಇದು ಫಸ್ಟ್ ಬರ್ತಡೇ ಕರೋನಾ ಟೈಮಲ್ಲಿ ಆಗಿತ್ತು ಫಸ್ಟ್ ಬರ್ತಡೇ, ಅದೊಂದು ಪಿಕ್ಚರ್ ಹಾಕಿದೆ. ಅದಾದಮೇಲೆ ಸ್ಟಾರ್ ಥರ ಬರೆದ್ಬಿಟ್ಟು, ಸ್ಟಾರ್ ಅಂದರೆ ಏನು, S for smart, T for talent, A for active, R for respect ಅಂತ ಬರೆದಿದ್ದೀನಿ. ಅದಾದಮೇಲೆ ಫ್ಯಾಮಿಲಿ ಫೋಟೋ ಹಾಕಿದ್ದೀನಿ ಇಲ್ಲಿ, ಫ್ಯಾಮಿಲಿ ಟ್ರೀ ಥರ ಬರೆದ್ಬಿಟ್ಟು. ಅದಾದಮೇಲೆ ಬ್ಯಾಂಗಲ್ಸ್ ಅಂದರೆ ಚಿಕ್ಕ ವಯಸ್ಸಲ್ಲಿ ಬ್ಯಾಂಗಲ್ಸ್ ಅಂದರೆ ತುಂಬಾ ಇಷ್ಟಪಡ್ತಾಯಿದ್ಲು. ಎಲ್ಲಾದರೂ ಇರಲಿ ನನ್ನ ಬ್ಯಾಂಗಲ್ಸು ಅವಳ ಬ್ಯಾಂಗಲ್ಸು ಹುಡುಕಿ ಹಾಕ್ಕೊಳ್ತಾ ಇದ್ಲು. ಅದೊಂದು ಫೋಟೋ ಇಲ್ಲಿ ಹಾಕಿದ್ದೀನಿ. ಅದಾದಮೇಲೆ ಇದು ಪ್ರೀವಿಯಸ್ ಸ್ಕೂಲ್ ಅಂದರೆ UKGಯಲ್ಲಿ ಏನೇನು ತೆಗೆದ್ಲು ಅಲ್ವಾ, ಅದೆಲ್ಲ photos, dress, fancy dress photos ಹಾಕಿದ್ದೀನಿ. ರಾಧೆ ಆಗಿರ್ಬೋದು, ಟೀಚರು. ಮತ್ತು ಇದು ಫಸ್ಟ್ ಡೇ ಸ್ಕೂಲ್ಗೆ ಹೋಗಿದ್ದ, LKGಯಲ್ಲಿ ಫಸ್ಟ್ ಡೇ ಹೋಗಿದ್ದು ಸ್ಕೂಲು. ಸೊ ಪಟೇಲ್ ಇನೋವೇಟಿವ್ ಕಿಡ್ಸಲ್ಲಿ ಓದಿದ್ಲು, ಅದು ಫೋಟೋ ಹಾಕಿದ್ದೀನಿ. ಅದಾದಮೇಲೆ ಇದು UKG graduation ಡೇದು. ಅದಾದಮೇಲೆ ಅವಳ ಫೇವ್ರೇಟ್ ಫುಡ್ಡು ಅಂದರೆ ಚಿಕನ್ ಅಂದರೆ ತುಂಬ ಇಷ್ಟ. ಸೊ ಫೋಟೋ ಇಲ್ಲಿ KFCದು ಇತ್ತು, ಹಾಗಾಗಿ ಅದನ್ನು ಹಾಕಿದ್ದೀನಿ. ಇದು ಅವಾರ್ಡ್ ಕೊಟ್ಟಿರೋದು ನಮ್ಮ ಹೆಮ್ಮೆಯ ಕನ್ನಡಿಗ ಅವಾರ್ಡ್ ಅಂತ. ಇದು ಇದರಲ್ಲಿ ಲಿಟ್ಲ್ ಕಿಲಾಡೀಸಲ್ಲಿ ಸಿರಿ ಕನ್ನಡದಲ್ಲಿ ಕೊಟ್ಟರು. ಇದು ಕೂಡ, ಇದು ಯಾವ ಚಿನ್ನ ಮರ್ತೋಗ್ಬಿಟ್ಟೆ,
The Little Kiladis.
Little super ಸ್ಟಾರ್ಸಲ್ಲಿ ಕೊಟ್ಟಿದ್ದಿದ್ದು. So ಈ ಥರ ಚಾರ್ಟ್ ನಿಮ್ಗೇನಾದರೂ ಯೂಸ್ಫುಲ್ ಆಗ್ಬೋದು ಅಂದ್ಬಿಟ್ಟು ಸೊ ಈ ವಿಡಿಯೋ ಮಾಡಿದೆ ಅಷ್ಟೇ. ಈ ಥರ ಚಾರ್ಟ್ ಮಾಡಿ ಹಿಡ್ಕೋ ಚಿನ್ನು, ಈ ಥರ ಚಾರ್ಟ್ ಮಾಡಿ. ಸೊ ಇಷ್ಟೇ chart. So star of the week ಅಂದರೆ ಚಾರ್ಟ್ ಯಾವ ಥರ ಮಾಡಬೇಕಂತ ನಿಮ್ಗೊಂದು ಐಡಿಯಾ ಬರುತ್ತೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಜಸ್ಟ್ ಇದು ಬಾರ್ನ್ ಫೋಟೋ, ಅವಳದು ಹುಟ್ಟಿರೋ ಫೋಟೋ, ಅದ್ರ ಬಗ್ಗೆ ಬರೆಯೋದು. ಅದಾದಮೇಲೆ ಯಾವುದಾದ್ರೂ ಚಿಕ್ಕ ವಯಸ್ಸಿಂದು ಮೆಮೊರೀಸು. ಸೊ ಅದಾದಮೇಲೆ ಇದೊಂದು ಫೋಟೋ ಹಾಕಿದ್ದೆ. ಆಮೇಲೆ ಇದು ಪಾರ್ಕ್ ಕರ್ಕೊಂಡು, ಪಾರ್ಕ್ ಅಂದರೆ ಇಷ್ಟ ಇತ್ತು, ಇದೊಂದು ಫೋಟೋ ಇತ್ತು, ಅದೊಂದು ಹಾಕಿದ್ದೆ. ಸೊ ಇದು ಫಸ್ಟ್ ಬರ್ತಡೇ ಕರೋನಾ ಟೈಮಲ್ಲಿ ಆಗಿತ್ತು ಫಸ್ಟ್ ಬರ್ತಡೇ, ಅದೊಂದು ಪಿಕ್ಚರ್ ಹಾಕಿದೆ. ಅದಾದಮೇಲೆ ಸ್ಟಾರ್ ಥರ ಬರೆದ್ಬಿಟ್ಟು, ಸ್ಟಾರ್ ಅಂದರೆ ಏನು, S for smart, T for talent, A for active, R for respect ಅಂತ ಬರೆದಿದ್ದೀನಿ. ಅದಾದಮೇಲೆ ಫ್ಯಾಮಿಲಿ ಫೋಟೋ ಹಾಕಿದ್ದೀನಿ ಇಲ್ಲಿ, ಫ್ಯಾಮಿಲಿ ಟ್ರೀ ಥರ ಬರೆದ್ಬಿಟ್ಟು. ಅದಾದಮೇಲೆ ಬ್ಯಾಂಗಲ್ಸ್ ಅಂದರೆ ಚಿಕ್ಕ ವಯಸ್ಸಲ್ಲಿ ಬ್ಯಾಂಗಲ್ಸ್ ಅಂದರೆ ತುಂಬಾ ಇಷ್ಟಪಡ್ತಾಯಿದ್ಲು. ಎಲ್ಲಾದರೂ ಇರಲಿ ನನ್ನ ಬ್ಯಾಂಗಲ್ಸು ಅವಳ ಬ್ಯಾಂಗಲ್ಸು ಹುಡುಕಿ ಹಾಕ್ಕೊಳ್ತಾ ಇದ್ಲು. ಅದೊಂದು ಫೋಟೋ ಇಲ್ಲಿ ಹಾಕಿದ್ದೀನಿ. ಅದಾದಮೇಲೆ ಇದು ಪ್ರೀವಿಯಸ್ ಸ್ಕೂಲ್ ಅಂದರೆ UKGಯಲ್ಲಿ ಏನೇನು ತೆಗೆದ್ಲು ಅಲ್ವಾ, ಅದೆಲ್ಲ photos, dress, fancy dress photos ಹಾಕಿದ್ದೀನಿ. ರಾಧೆ ಆಗಿದ್ದು ಟೀಚರು. ಮತ್ತು ಇದು ಫಸ್ಟ್ ಡೇ ಸ್ಕೂಲ್ಗೆ ಹೋಗಿದ್ದ, LKGಯಲ್ಲಿ ಫಸ್ಟ್ ಡೇ ಹೋಗಿದ್ದು ಸ್ಕೂಲು. ಸೊ ಪಟೇಲ್ ಇನೋವೇಟಿವ್ ಕಿಡ್ಸಲ್ಲಿ ಓದಿದ್ಲು, ಅದು ಫೋಟೋ ಹಾಕಿದ್ದೀನಿ. ಅದಾದಮೇಲೆ ಇದು UKG graduation ಡೇದು. ಅದಾದಮೇಲೆ ಅವಳ ಫೇವ್ರೆಟ್ ಫುಡ್ಡು ಅಂದರೆ ಚಿಕನ್ ಅಂದರೆ ತುಂಬ ಇಷ್ಟ. ಸೊ ಫೋಟೋ ಇಲ್ಲಿ KFCದು ಇತ್ತು, ಹಾಗಾಗಿ ಅದನ್ನು ಹಾಕಿದ್ದೀನಿ. ಇದು ಅವಾರ್ಡ್ ಕೊಟ್ಟಿರೋದು ನಮ್ಮ ಹೆಮ್ಮೆಯ ಕನ್ನಡಿಗ ಅವಾರ್ಡ್ ಅಂತ. ಇದು ಇದರಲ್ಲಿ ಲಿಟ್ಲ್ ಕಿಲಾಡೀಸಲ್ಲಿ ಸಿರಿ ಕನ್ನಡದಲ್ಲಿ ಕೊಟ್ಟರು. ಇದು ಕೂಡ, ಇದು ಯಾವ ಚಿನ್ನ ಮರ್ತೋಗ್ಬಿಟ್ಟೆ,
Little Kiladis.
Little super ಸ್ಟಾರ್ಸಲ್ಲಿ ಕೊಟ್ಟಿದ್ದಿದ್ದು. So ಈ ಥರ ಚಾರ್ಟ್ ನಿಮ್ಗೇನಾದರೂ ಯೂಸ್ಫುಲ್ ಆಗ್ಬೋದು ಅಂದ್ಬಿಟ್ಟು ಸೊ ಈ ವಿಡಿಯೋ ಮಾಡಿದೆ ಅಷ್ಟೇ. ಈ ಥರ ಚಾರ್ಟ್ ಮಾಡಿ ಹಿಡ್ಕೋ ಚಿನ್ನು, ಈ ಥರ ಚಾರ್ಟ್ ಮಾಡಿ. ಸೊ ಇಷ್ಟೇ chart.
Morning everyone, my name is Rupa, mother of Aadhya. So today she got the star of the week. I am very much happy. Even she is also happy that she used to ask. Finally she got star of the week. I am so happy. So I'll explore about her details. Okay. She born on 5th April 2018, 11:30 a.m. And this photo, this is one of her favorite photo in the childhood. And she used to like bathing, like when she was small, no, that time she enjoy her bathing. And she like to go park every day, even now also. This is a smart, she is very smart and she is very innocent. Only selected people she will make a friend and she will speak with them. And this is her first day of school. Like she's like LKG, UKG, she studied at Patel Innovative School, and she have participated in fancy dress competition like Radha and Jhansi Rani Lakshmi Bai. As a teacher also, she got prizes also for this. And this is the last year graduation day. Her favorite food is biryani, chicken biryani and kebab. Her goal is she want to become a doctor and she want to become an artist as a hobby. Thank you all.